Oh my god sir, ಅಳ್ತಾ ಇದ್ದೀರಾ? ಸರ್, ಏನಾಯ್ತು ಸರ್? ಯಾಕೆ ಅಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಏನು ಇಲ್ಲ ಮೇಡಮ್. ಏನಾಯ್ತು?
ಸರ್, ಏನಂತ ಗೊತ್ತಿಲ್ಲ, ಅಳ್ತಾ ಇದ್ದಾರೆ.
ಫಸ್ಟ್ ಪ್ರೈಸ್ ಬರ್ಲಿಲ್ಲ ಅಂತ ಅಳ್ತಾ ಇದ್ದಾರಾ?
ಅದೇ ಇರ್ಬೋದಾ ಅಂತ ಸರ್, ಅದಕ್ಕೆ ಅಳ್ತಾ ಇದ್ದಾರಾ ಅಂತ ಏನು ಹೇಳ್ತಾ ಇಲ್ಲ.
ನನ್ನ ಹೆಂಡತಿಗೆ ಬ್ಲಡ್ ಕ್ಯಾನ್ಸರ್ ಸರ್. ಏನು, ಬ್ಲಡ್ ಕ್ಯಾನ್ಸರಾ? ಹೌದು ಸರ್, ಮೊದಲೇ ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ. ಐಟಿಯಲ್ಲಿ ಕೆಲಸ ಮಾಡಿದ್ರೇನು ಇವಳಿಗೆ ಟ್ರೀಟ್ಮೆಂಟಿಗಂತಾನೆ ಸಾಲ ಮಾಡಿ ಸಾಲ ತೀರ್ಸೋದೇ ಆಗಿದೆ. ಆಪರೇಷನ್ ಮಾಡೋಕ್ಕೆ ತುಂಬಾ ಖರ್ಚಾಗತ್ತೆ ಹೇಳಿದ್ರು. ಏನೋ ಒಂದು ಅವಳ ಬರ್ತ್ಡೇಗೆ ಗೋಲ್ಡ್ ತೆಗಿಯಕ್ಕಂತ ಬಂದೆ. ಆಗ ಈ ತರ ಆಪರ್ಚುನಿಟಿ ಸಿಕ್ತು. ಇದರಲ್ಲಿ ಏನಾದರೂ ಮನೆ ಬಂತು ಅಂದ್ರೆ ಅದನ್ನ ಸೇಲ್ ಮಾಡಿ ಅವಳಿಗೆ ಆಪರೇಷನ್ ಮಾಡೋಣ ಅಂತ ಇದ್ದೆ. ಅಷ್ಟು ಬೇಗ ಹಿಂಗಾಗ್ಬಿಡ್ತು. ಈ ಮನೆ ಬೇಡ ಅಂತ ಅನ್ಸುತ್ತೆ ಸರ್. ನಮಗೆ ಕೊಡಂತ ಮನೆನ ಅವರಿಗೆ ಕೊಟ್ಬಿಡಿ. ಓ ಶಿವನೇ, ಈ ಕಾಲದಲ್ಲಿ ಇಷ್ಟೊಂದು ಒಳ್ಳೆಯವರಿದ್ದೀರಾ, ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ನಿಮಗೆ ಬಂದಿರೋಂಥ ಬಹುಮಾನನ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಿಮಗೆ ಸ್ವಂತ ಮನೆ ಇದೆಯಾ? ಸರ್, ಅದು ಆ ಆ ಆ ನಮಗೆ ಸ್ವಂತ ಮನೆ ಇದೆ. ಓ, ಸ್ವಂತ ಮನೆ ಇದೆಯಾ? ಹಂಗಂದ್ರೆ ಸರಿ. ಸರಿ ಸ್ವೀಟಿ, ಇನ್ನ ಊರಿಗೆ ಹೋಗೋಣ.
ಆಯ್ತು ರೀ. ಸರ್.
ಏನಮ್ಮ?
ಸರ್, ಫಸ್ಟ್ ಪ್ರೈಸ್ ಬಂತಲ್ಲ, ಅವರಿಬ್ರು ಹೋಗ್ತಾ ಇದ್ದಾರೆ.
ಏನೋ ಹೋಗ್ತಾ ಇದ್ದಾರಾ? ಕರೀರಿ ಅವ್ರನ್ನ. ತಡೀರಿ, ನಾನೇ ಹೋಗಿ ಕರ್ಕೊಂಬರ್ತೀನಿ. ಈ ಸ್ಟೇಜ್ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡಿ, ನನಗೆ ಬರ್ತೀನಿ.
ಆಯ್ತು ಸರ್.
ಇಲ್ಲಿಂದ ಸ್ಟ್ರೈಟ್ ಆಗಿ ಮೆಜೆಸ್ಟಿಕ್ ಹೋಗ್ಬಿಡ್ಬೇಕು ಸ್ವೀಟಿ.
ಇಲ್ಲೇ ಎಲ್ಲಾದ್ರೂ ರಿಕ್ಷಾ ಸಿಕ್ತು ಅಂದ್ರೆ ಅದ್ರಲ್ಲಿ ಹೋಗ್ಬಿಡೋಣ.
ಸರ್, ಸರ್, ಎಲ್ಲಿ ಹೋಗ್ತಾ ಇದ್ದೀರಾ? ಊರಿಗೆ ಹೋಗ್ತಾ ಇದೀವಿ ಸರ್. ಊರಿಗ? ಏನ್ ಸರ್, ಹೇಳ್ದೆ ಕೇಳ್ದೆ ಹೋಗ್ತಾ ಇದ್ದೀರಾ? ನಿಮ್ ಬಹುಮಾನನ ನೀವು ತಗೊಂಡೋಗಿ, ಯಾಕೆ ಈ ತರ ಹೋಗ್ತಾ ಇದ್ದೀರಾ? ಇಲ್ಲ ಸರ್, ನಾವು ಹೇಳಿದ್ವಲ್ಲ, ನಮಗೆ ಸಿಕ್ಕಿರೋಂಥ ಮನೆನ ಅವರಿಗೆ ಕೊಟ್ಬಿಡಿ. ನಮಗೆ ಅವರನ್ನ ನೋಡುವಾಗ ಪಾಪ ಕಾಣ್ತಾ ಇದೆ. ಸರ್, ನೀವು ಚಿಂತೆ ಮಾಡಬೇಡಿ, ಅದಕ್ಕೆಲ್ಲ ನಾನು ನೋಡ್ಕೊಳ್ತೀನಿ. ನಿಮ್ಗೆ ಸಿಕ್ಕಿರೋಂಥ ಬಹುಮಾನನ ನೀವೇ ತಗೊಳ್ಳಿ. ಅವರು ಅದು ಬೇಡ ಅಂತ ಹೇಳ್ಬಿಟ್ರು. ಏನು, ಅವ್ರಿಗೆ ಆ ಮನೆ ಬೇಡವಾ? ಸರ್, ಹಂಗಲ್ಲ. ಏನಂತ ಹೇಳಿದ್ರೆ ಅವರಿಗೆ ನಾವು ಹೆಲ್ಪ್ ಮಾಡ್ತೀವಿ. ನಮಗೆ ಸ್ವಂತ ಹಾಸ್ಪಿಟ್ಲ್ ಇದೆ. ಆ ಹಾಸ್ಪಿಟ್ಲಲ್ಲಿ ಅವ್ರ ವೈಫಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ನೀವು ಚಿಂತೆ ಮಾಡಬೇಡಿ, ನಿಮಗೆ ಸಿಕ್ಕಿರೋಂಥ ಬಹುಮಾನನ ನೀವೇ ತಗೊಳ್ಳಿ. ಹೌದಾ ಸರ್? ನಿಜವಾಗ್ಲೂನಾ? ಅವ್ರಿಗೆ ಮನೆ ಬೇಡವಾ? ಇಲ್ಲ ಸರ್, ಅವರಿಗೆ ಮನೆ ಬೇಡವಂತೆ. ನಾನು ಅವರಿಗೆ ನೋಡ್ಕೊಳ್ತೀನಿ. ಅವರಿಗೆ ನಮ್ಮ ಹಾಸ್ಪಿಟ್ಲಲ್ಲೇ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ನೀವೇನು ಚಿಂತೆ ಮಾಡಬೇಡಿ, ಬನ್ನಿ. ನಿಮ್ಮಂತ ಒಳ್ಳೆ ಮನಸ್ಸು ಯಾರಿಗೂ ಬರಲ್ಲ. ನಮಗೆ ತುಂಬಾ ಖುಷಿಯಾಗಿದೆ ನಿಮ್ಮನ್ನ ನೋಡುವಾಗ. ಸ್ವೀಟಿ, ನೋಡ್ದ, ನಮಗೆ ಸ್ವಂತ ಮನೆ ಸಿಕ್ಕಿದೆ.
ಹೌದು ರೀ, ನೋಡಿ, ಆ ಮನೆ ನಮ್ಗೆ ಸಿಗ್ಬೇಕಂತ ಇದೆ. ಅದಕ್ಕೆ ಈ ತರ ಎಲ್ಲ ನಡೀತಾ ಇದೆ. ದೇವರು ಎಷ್ಟು ಕಷ್ಟ ಕೊಡ್ತಾ ಇದ್ದಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ತರ ಒಳ್ಳೇದ್ ಮಾಡ್ತಾನಂತ ಅನ್ಕೊಂಡೇ ಇರ್ಲಿಲ್ಲ.
ಸ್ವೀಟಿ, ಅಳ್ಬೇಡ, ಬಾ ಹೋಗೋಣ ಬಾ. ಅವ್ರು ಯಾಕೆ ಅಳ್ತಾ ಇದ್ದಾರೆ? ಸರ್, ತುಂಬಾ ಸಂತೋಷ ಆಗ್ತಾ ಇದೆ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ. <laughs> ಹೌದಾ, ಬನ್ನಿ. ಆಯ್ತು ಸರ್. ಅಳ್ಬೇಡ ಸ್ವೀಟಿ, ಅವರು ಕ್ಯಾಮ್ರಾ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಅಳ್ಬೇಡ, ಬಾ ಹೋಗೋಣ.
ಸರ್, ಸರ್, ನಿಮ್ಮಂತ ಒಳ್ಳೆ ಮನಸ್ಸು ಯಾರಿಗೂ ಬರಲ್ಲ. ನಿಮಗೆ ಸಿಕ್ಕಿರೋಂಥ ಬಹುಮಾನನ ನನಗೆ ಕೊಟ್ರಿಯಲ್ಲ, ನನಗೆ ಬಹಳ ಸಂತೋಷ ಆಯಿತು. ಆದರೆ ನಮಗೆ ಬೇಡ ಸರ್, ಆ ಸರ್ ನಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಒಳ್ಳೆ ಮನಸ್ಸಿಗೆ ನೀವು ಚೆನ್ನಾಗಿರ್ಬೇಕು. ಸರ್, ಅವರಿಗೆ ಎಷ್ಟು ವರ್ಷದಿಂದ ಈ ತೊಂದರೆ ಇದೆ ಬ್ಲಡ್ ಕ್ಯಾನ್ಸರು? 6 ವರ್ಷ ಆಯಿತು ಸರ್. ಅಮ್ಮ, ನೀವೇನು ಚಿಂತೆ ಮಾಡಬೇಡಿ, ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ, ಎಲ್ಲ ಸರಿಯಾಗಿ ಬಿಡುತ್ತೆ, ಏನಕ್ಕೂ ಹೆದರ್ಕೋಬೇಡಿ. ಸರ್, ಅವಳಿಗೆ ಮಾತು ಬರಲ್ಲ ಸರ್. ಇನ್ನು ಮಾತಾಡೋಕ್ಕೂ ಬರಲ್ವಾ? ಅವಳು ಹುಟ್ಟದಾಗಿಂದನೂ ಅವಳಿಗೆ ಮಾತು ಬರಲ್ಲ ಸರ್. ಅದೇ ಥರ ನನ್ನ ಮಗನಿಗೂ ಅಷ್ಟೇ, ಅವನಿಗೂ ಮಾತು ಬರಲ್ಲ ಸರ್. ಶ್ಯಾ, ತುಂಬಾ ಬೇಜಾರಾಗ್ತಿದೆ ಸರ್ ಈ ಥರ ಎಲ್ಲ ಕೇಳುವಾಗ. ಸರ್, ಇದೆಲ್ಲ ಹೇಳಿ ನಿಮ್ಮ ಮನಸ್ಸನ್ನ ತುಂಬಾ ಬೇಜಾರು ಮಾಡ್ಬಿಟ್ಟೆ, ಸಾರಿ ಸರ್. ಅಯ್ಯೋ, ಆ ಥರ ಎಲ್ಲ ಏನೂ ಇಲ್ಲ. ಹೋಗಿ ಸರ್, ಕಾಯ್ತಾ ಇದ್ದಾರೆ, ಬಹುಮಾನನ ತಗೊಳ್ಳಿ. ಸರ್, ಬನ್ನಿ ಸರ್. ಈ ಬಹುಮಾನ ನಾನು ನಿಮಗೆ ಕೊಡೋದ್ರಲ್ಲಿ ತುಂಬಾ ಸಂತೋಷ ಪಡ್ತಾ ಇದ್ದೀನಿ. ಹೌದು ಸರ್, ತುಂಬಾ ಸಂತೋಷ ಆಗ್ತಾ ಇದೆ.
ತುಂಬಾ ಸಂತೋಷ ಸರ್.
ನಿಜವಾಗ್ಲೂ ನಮಗೆ ಮನೆ ಸಿಗತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಸರ್. ನಿಮ್ಮಂತ ಒಳ್ಳೆಯವರಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ, ಯಾವತ್ತಿದ್ರೇನು ಒಳ್ಳೇದ್ ಮಾಡೇ ಮಾಡ್ತಾನೆ. ತುಂಬಾ ಸಂತೋಷ ಆಗ್ತಾ ಇದೆ ಸರ್. ಅಳ್ಬೇಡಿ ಸರ್. ತುಂಬಾ ಸಂತೋಷ ಸರ್, ತುಂಬಾ ಅಳು ಬರ್ತಾ ಇದೆ. <laughs> ಅಳ್ಬೇಡಿ ಸರ್, ಅಳ್ಬೇಡಿ. <laughs> ಆಯ್ತು ಸರ್, ಮನೆಗೆ ಯಾವಾಗ ಗೃಹ ಪ್ರವೇಶ ಮಾಡ್ಕೊಂಡ್ ಬರ್ತೀರಂತ ಹೇಳಿ ನಮ್ಮನ್ನು ಕರೀರಿ ಸರ್, ನಾವು ಬರ್ತೀವಿ. ಆಯ್ತು ಸರ್.
ಸರ್, ಮನೆ ಎಲ್ಲಿದೆ ಸರ್?
ಇಲ್ಲ ಮೇಡಮ್, ಬೆಂಗಳೂರಲ್ಲಿ.
ಬೆಂಗಳೂರಲ್ಲ
ಬೆಂಗಳೂರಲ್ಲ? ಹಾ ಹೌದು. ಯಾಕೆ ಮೇಡಮ್, ಏನಾಯ್ತು?
ಸರ್? ನಾವಿರೋದು ಕಾಗೇಹಳ್ಳಿಯಲ್ಲಿ. ಬೆಂಗಳೂರು ಬರ್ಬೇಕಾದ್ರೆ 350 ಕಿಲೋಮೀಟರ್ ದೂರ ಇದೆ. ಹೆಂಗ್ ಸರ್ ಇಲ್ಲಿ ಬಂದಿರೋದು?
ನಾವು ಮನೆ ಕಟ್ಟಿರೋದು ಇಲ್ಲೇ ಅಲ್ಲಮ್ಮ. ಸರಿ ಬಿಡಿ ಸರ್, ನಾವು ನೋಡ್ಕೊಳ್ತೀವಿ. ಮನೇಲಿ ಹೋಗಿ ಏನಾದ್ರು ಪ್ಲಾನ್ ಮಾಡ್ಕೊಂಡು ಆಮೇಲೆ ನೋಡ್ಕೊಳ್ತೀವಿ ಸರ್. ಓಕೆ ಸರ್, ಅಲ್ಲಿ ಆಫೀಸಿಗೆ ಹೋಗಿ ಅಲ್ಲಿ ಕೀ ಕೊಡ್ತಾರೆ, ಮತ್ತೆ ನಿಮಗೆ ಅಡ್ರೆಸ್ಸು ಹೇಳ್ತಾರೆ. ನೀವು ಹೋಗಿ ನಿಮ್ಮ ಮನೇನ ನೀವು ನೋಡ್ಬೋದು. ಓಕೆ ಸರ್, ಇವತ್ತು ಸಂಜೆ 3 ಗಂಟೆಗೆ ರಿಜಿಸ್ಟ್ರೇಷನ್ ಇದೆ, ಅದನ್ನು ಮಾಡ್ಕೊಂಡು ಹೋಗ್ಬಿಡಿ. ಆಯ್ತು ಸರ್.
ನೀವ್ ಹೇಳ್ದಂಗೆ ಅಚ್ಚು ಇಲ್ಲ ಅಂದ್ರೆ ಇದೆಲ್ಲ ಯಾವ್ದೂನು ಇಲ್ಲ ರೀ.
ಹೌದ್ ಮತ್ತೆ, ಎಲ್ಲ ಅವಳಿಂದಾನೆ. ಎಷ್ಟು ಹಠ ಮಾಡಿ ನಮ್ಮನ್ನ ಬೆಂಗಳೂರು ಕಳಿಸಿದ್ಲು. ಹೆಂಗೋ ಒಂದು ಈಗ ನಮ್ಗೆ ಮನೆ ಸಿಕ್ಬಿಡ್ತಲ್ಲ, ಅದೆಷ್ಟು ಸಂತೋಷ ಕೊಡ್ತಾ ಇದೆ ಗೊತ್ತಾ?
ಹೌದ್ರಿ, ಆದ್ರೆ ಬೆಂಗಳೂರಲ್ಲಿ ಮನೆ ಇಟ್ಕೊಂಡು ಏನ್ರಿ ಮಾಡೋದು? ಇಷ್ಟು ದೂರ ನಾವಿದೀವಿ.
ಏನಾದ್ರೂ ಪ್ಲಾನ್ ಮಾಡೋಣ ಬಾ. ಮಕ್ಳ ಹತ್ರ ಮಾತಾಡಿದ್ರೆ ಅವ್ರು ಹೇಳ್ತಾವಲ್ಲ ಏನಾದ್ರೂ ಮಾಡೋಣ ಅಂತ. ಅವರು ಏನ್ ಹೇಳ್ತಾರಂತ ಕೇಳೋಣ.
ಆಯ್ತು ರೀ. ನಾಳೆ ಹೋಗಿದ ತಕ್ಷಣ ಎಲ್ರ ಹತ್ರನೂ ನಮಗೆ ಮನೆ ಸಿಕ್ಕಿದೆ ಅಂತ ಹೇಳ್ಬೇಕು. ನಮ್ ಸಂತೋಷನ ಎಲ್ರ ಹತ್ರನೂ ಹಂಚ್ಕೊಬೇಕಂತ ತುಂಬಾ ಆಸೆ ಆಗ್ತಾ ಇದೆ ರೀ.
ಸ್ವೀಟಿ,
ಏನ್ರಿ, ಏನಾಯ್ತು?
ಮನೆ ಸಿಕ್ಕಿರೋಂಥ ವಿಷಯ ಯಾರಿಗೂ ಹೇಳ್ಬೇಡ ಸ್ವೀಟಿ.
ಯಾಕೆ?
ಇಲ್ಲ ಬೇಡ ಸ್ವೀಟಿ, ಸ್ವಲ್ಪ ದಿನ ಬಿಟ್ಟು ಹೇಳಿದ್ರೆ ಆಯ್ತು.
ರೀ, ಆ ಸರ್ ಹೇಳಿದ್ರಲ್ಲ ಟಿವಿಯಲ್ಲಿ ಶೋ ಆಗತ್ತೆ ಅಂತ. ಈಗ ನಾವು ಹೋಗಿ ಹೇಳಲಿಲ್ಲ ಅಂತ ಹೇಳಿದ್ರೆ, ಟಿವಿಯಲ್ಲಿ ನೋಡ್ಬಿಟ್ಟು ಬಂದು ಹೇಳಿದ್ರೆ ನಮ್ಮ ಹತ್ರ ಯಾಕತ್ರ ಎಲ್ಲ ಒಂಥರ ಆಗೋದು. ಮೊದ್ಲೇ ಹೇಳಿದ್ರೆ ಆಯ್ತು ಬಿಡಿ.
ಇಲ್ಲ ಸ್ವೀಟಿ, ನೀನೇನಾದ್ರೂ ಈಗ ಹೇಳಿದ್ರೆ ಅಂದ್ರೆ ಆಮೇಲೆ ಸರಿ ಬರಲ್ಲ ನೋಡು.
ಯಾಕ್ರಿ, ಏನಾಯ್ತು?
ಏನೋ ಹೇಳ್ಬೇಕಂತ ಆಸೆ ಪಡ್ತಾ ಇದೀಯಾ, ಹೇಳು, ನನ್ಗೇನು ತೊಂದರೆ ಇಲ್ಲ. ಹೇಳಿದ್ಮೇಲೆ ಯಾರ ಬುದ್ಧಿ ಏನು ಅಂತ ನಿನಗೆ ಗೊತ್ತಾಗತ್ತೆ.
ಅಯ್ಯೋ, ಹಂಗೆಲ್ಲ ಏನಿಲ್ಲ ರೀ. ನಮಗೆ ಮನೆ ಸಿಕ್ಕಿದೆ ಅಂದ ತಕ್ಷಣ ಎಲ್ರಿಗೂ ಸಂತೋಷ ಆಗತ್ತೆ ಗೊತ್ತಾ?
ಸರಿ ನೋಡೋಣ ಬಿಡು.
ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗುತ್ತೆ ಬಸ್ಸು?
ಅದೇ ಅವತ್ತು ಹೋಗಿದ್ವಲ್ಲ ಅದೇ ಟೈಮಿಂಗ್ಸೇ. ಏನ್ ಸ್ವಲ್ಪ ಅರ್ಧ ಗಂಟೆ ಲೇಟಾಗಿ ಹೋಗ್ತಾನೆ ಇವನು.
ಅವತ್ ನಾವು ಹೋಗಿದ್ ಬಸ್ ಏನಾಯ್ತು?
ಇಲ್ಲ ಅದಲ್ಲ, ಅದ್ ಮೊದ್ಲೇ ಹೋಗ್ಬಿಡ್ತು ಬಸ್ಸು.
ಓ ಹೌದಾ?
ಮನೆ ಎಷ್ಟ್ ಚೆನ್ನಾಗಿದೆಯಲ್ಲ.
ಹೌದ್ರಿ, ಏನ್ ಮಾಡೋದು, ಬೆಂಗಳೂರಲ್ಲಿದೆ ಮನೆ. ರೆಡಿ ಆಗಿರು, ಅಮ್ಮನಿಗೆ ಥರ್ಡ್ ಪ್ರೈಸೇ ಬಿದ್ದಿರತ್ತೆ ಗೊತ್ತಾ? ಬರುವಾಗ ಬೈಕ್ ತಗೊಂಡ್ಬರ್ತಾರೆ, ನಿನ್ಗೆ ಕಪಾಳಕ್ ನಾ ಕೊಡ್ತೀನಿ. ನೀನೇ ಹೇಳ್ದಲ್ಲ ಚಾಲೆಂಜ್ ಮಾಡ್ಕೊಳ್ಳೋಣ ಅಂತ. ಏನು ನೀನ್ ನನ್ನನ್ನ ಕಪಾಳಕ್ ಬಿಡ್ತೀಯಾ? ಹೇ ಡುಮ್ಮಿ. ಅಪ್ಪ ಅಮ್ಮನ್ಗೆ ಸೆಕೆಂಡ್ ಪ್ರೈಸೇ ಬಂದಿರೋದು ಗೊತ್ತಾ? ಅವ್ರು ಬರುವಾಗ ಕಾರ್ ತಗೊಂಡ್ ಬರ್ತಾರೆ. ನೀನ್ ರೆಡಿ ಆಗಿರೋ, ದೊಣ್ಣೆ ಕೋಲಲ್ಲಿ ನಕ್ ಬಾರಿಸ್ಬೇಕು ನಿನ್ನನ್ನ. ಕತ್ತೆ, ನನ್ನನ್ನ ಡುಮ್ಮಿ ಅಂತೆ ನೀನು?
ಏನೇನು ಇಬ್ರು ಕೂತ್ಕೊಳ್ತಾ ಇದ್ದೀರಾ?
ಮಾಮ, ಇವಳಿದಾಳಲ್ಲ ನನ್ನನ್ನ ಡುಮ್ಮಿ ಅಂತ ಹೇಳ್ತಾ ಇದ್ದಾಳೆ. ಮಾಮ, ಇವಳಿದಾಳಲ್ಲ ನನ್ನನ್ನ ಕಪಾಳಕ್ ಬಾರಿಸ್ತಾಳಂತೆ.
<laughs> ಯಾಕೇನಾಯ್ತು? ಯಾಕಿಬ್ರು ಜಗಳ ಮಾಡ್ಕೊಳ್ತಾ ಇದ್ದೀರಾ?
ಅಯ್ಯೋ ಏನ್ರಿ, ನಿನ್ನೆ ರಾತ್ರಿಯಿಂದ ಮಕ್ಕಳು ಬರೇ ಒಡ್ಕೊಳ್ತಾನೇ ಇದಾವೆ. ಯಾಕಾದ್ರೂ ಹಿಂಗ್ ಜಗಳ ಮಾಡ್ಕೊಳ್ತಾಳೋ? ನನ್ಗಂತೂ ಈ ತರ ಜಗಳ ಮಾಡ್ಕೊಂಡ್ರೆ ಇಷ್ಟನೇ ಆಗೋದಿಲ್ಲಪ್ಪ. ಅತ್ತೆ ಏನಚ್ಚ? ಅತ್ತೆ, ನಾನ್ ಒಳ್ಳೆ ಒಳ್ಳೆ ಗೊತ್ತಾ, ಇವಳಿದಾಳಲ್ಲ ಅಕ್ಕ ಅಂತ ಡುಮ್ಮಿ, ಅವಳು ನನ್ನ ಹತ್ರ ಸುಮ್ ಸುಮ್ನೆ ಜಗಳ ಮಾಡ್ತಾಳತ್ತೆ ಗೊತ್ತಾ ನಿಮ್ಗೆ? ಅದ್ ನಿಮ್ಗೆ ಗೊತ್ತೇ ಇಲ್ಲಪ್ಪ. ನೀವ್ ಒಂದ್ಸಲ ನಮ್ಮ ಮನೇಲಿ ಬಂದು ಕುತ್ಕೊಂಡು ನೋಡಿ, ಆಗ ಗೊತ್ತಾಗತ್ತೆ. ಅತ್ತೆ ಇಲ್ಲ ಅತ್ತೆ, ಅವಳು ಹೇಳೋ ಮಾತು ಕೇಳ್ಬೇಡಿ. ಅವಳೇ ನನ್ನ ಹತ್ರ ಸುಮ್ ಸುಮ್ನೆ ಜಗಳ ಮಾಡೋದು. ನಿಮಗೆ ಗೊತ್ತಿಲ್ಲ ಅಕ್ಕ ಅಂತ ಒಂಚೂರು ಮರ್ಯಾದೆನೇ ಕೊಡಲ್ಲ ಗೊತ್ತಾ? ಅಯ್ಯೋ ಅಯ್ಯೋ, ಇಬ್ರು ಜಗಳ ಮಾಡ್ಕೊಂಬೇಡ್ರಿ ಕಣ್ರಮ್ಮ. ನಿಮ್ಮಪ್ಪ ನಿಮ್ಮಮ್ಮ ಬರ್ತಾ ಇದಾರೆ, ಇನ್ನೇನ್ ಸ್ವಲ್ಪ ಹತ್ರ ಬಂದ್ಬಿಡ್ತಾರೆ. ಹಿಂಗ್ ಜಗಳ ಮಾಡ್ಕೊಂಡಿದ್ರೆ ಅವರಿಗೆ ಬೇಜಾರಾಗತ್ತಲ್ಲ. ಯಾಕಾದ್ರೂ ಹಿಂಗ್ ಮಾಡ್ತೀರಾ ನೀವು? ಸರಿ, ನೂಡಲ್ಸ್ ಎಲ್ಲ ತಿನ್ಬಿಟ್ರಾ? ಚೆನ್ನಾಗಿತ್ತಾ? ಬೇರೆ ಏನಾದ್ರೂ ಮಾಡ್ಕೊಡ್ಲೇನ್ರಪ್ಪ? ಸೂಪರ್ ಆಗಿತ್ತತ್ತೆ, ತುಂಬಾ ಚೆನ್ನಾಗಿತ್ತು ನೂಡಲ್ಸ್, ಚಿಕನ್ ಎಲ್ಲ ಹಾಕಿ. ಹೌದತ್ತೆ, ಇನ್ನವರೆಗೂ ನಾವು ಈ ತರ ಟೇಸ್ಟ್ ಆಗಿ ನೂಡಲ್ಸ್ ತಿನ್ಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಹೌದಾ? ಅದು ನಿಮ್ಗೋಸ್ಕರನೇ ಪ್ರೀತಿಯಿಂದ ಮಾಡಿದ್ದ, ಅದಕ್ಕೆ ಅಷ್ಟು ಟೇಸ್ಟ್ ಆಗಿದ್ದಿರತ್ತೆ. ಮೀನಾ! ಏನಚ್ಚು? ಮೀನಾ, ಅತ್ತೆ ಮಾಡಿರಂತ ನೂಡಲ್ಸ್ ಎಷ್ಟು ತುಂಬಾ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿತ್ತು, ಹೌದಲ್ಲ? ಆ ನೂಡಲ್ಸಾ ಎಲ್ಲಿದೆ? ನಾನ್ ತಿನ್ಲಿಲ್ಲ. ಅಲ್ಲಿ ಕಿಚನ್ ಅಲ್ಲಿದೆ, ಹೋಗ್ ತಿನ್ನೋಗು ಮೀನಾ. ಇಲ್ಲ ಅಚ್ಚು, ರಾತ್ರಿ ಮಿಕ್ಕಿರೋ ಅನ್ನಕ್ಕೆ ಸ್ವಲ್ಪ ನೀರ್ ಹಾಕಿ ಉಪ್ಪಾಕಿ ಕುಡಿದ್ನಾ, ನನ್ ಹೊಟ್ಟೆ ಫುಲ್ ಆಯ್ತು, ಬೇಡ.
ದುರ್ಗಾ,
ಏನ್ರಿ?
ಏನ್ ನಡೀತದೆ ದುರ್ಗಾ? ನಿನ್ನೆ ರಾತ್ರಿ ಮಿಕ್ಕಿದ್ದನ್ನಕ್ಕೆ ನೀರ್ ಹಾಕಿ ಉಪ್ಪಾಕಿ ಕುಡಿದ್ಲಂತೆ. ಯಾಕೆ ನೂಡಲ್ಸ್ ಎಲ್ಲ ಹಾಕೊಡ್ಲಿ ಬಾ ಅವಳಿಗೆ?
ಅದು ರೀ, ಅದು ಅಪ್ಪ.
ಏನ್ ಮೀನಾ?
ಅಪ್ಪ, ನಾನೇ ಅಪ್ಪ ಅನ್ನ ಹಾಕೊಂಡು ಉಪ್ಪಾಕಿ ಕುಡಿದಿದ್ದು, ನೂಡಲ್ಸ್ ಎಲ್ಲ ನನಗೆ ಬೇಡಪ್ಪ. ಹೌದ್ರಿ, ನಾನು ಹೇಳ್ದಿರಿ ಆ ತರ ಎಲ್ಲ ಕುಡಿಬೇಡ ಮೀನಾ, ನಾನು ನೂಡಲ್ಸ್ ಮಾಡ್ತಾ ಇದ್ದೀನಿ ತಿಂತಿಯಂತೆ ಅಂತ. ಅವಳೆ ಬೇಡ ಚಿಕ್ಕಮ್ಮ, ನಿನ್ಗೆ ಈ ಅನ್ನನೇ ಸಾಕು ಅಂತ ತಿನ್ಲು ರೀ.
ದುರ್ಗಾ, ನೀನ್ ಏನಂತ ನನಗೆ ಗೊತ್ತು. ಮೀನಾ, ಸುಳ್ಳು ಹೇಳ್ತಾ ಇದ್ಯಾ?
ಅಪ್ಪ, ನಾನೇ ಯಾಕೆ ಸುಳ್ಳು ಹೇಳಿ ಅಪ್ಪ? ನಾನೇ ಅಪ್ಪ ಹೊಟ್ಟೆ ಸ್ವಲ್ಪ ಹೀಟ್ ಆಗ್ಬಿಟ್ಟಿದೆ, ಅದಕ್ಕೆ ನಿನ್ನೆ ಅನ್ನನ ತಿಂದಿ ಅಂತ ಹೇಳಿದೆ. ಸ್ವಲ್ಪ ಇವತ್ತು ತಂಪಾಗಿರತ್ತೆ ಅಂತ ನಾನು ನಿನ್ನೆ ಅನ್ನನ ಹಾಕೊಂಡು ತಿಂದಿದ್ದಪ್ಪ.
ಓ ಹೌದಾ?
ಹೌದಪ್ಪ.
ಸರಿ ಆಯ್ತು, ಆಮೇಲೆ ಬೇಕಾದ್ರೆ ಸ್ವಲ್ಪ ಹೊತ್ತು ಬಿಟ್ಟು ನೂಡಲ್ಸ್ ತಿನ್ನು.
ಆಯ್ತಪ್ಪ. ಅಪ್ಪ, ಅತ್ತೆ, ಮಾವ ಯಾವಾಗ ಬರ್ತಾರೆ?
ಬಂದ್ಬಿಟ್ಟೆ ಅಂತ ಹೇಳಿದ್ರು, ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀನಿ ಅಂತ ಹೇಳಿದ್ರಾ? ಇನ್ನೇನ್ ಬರ್ಬೋದೇನೋ.
ಬರ್ಬೋದೇನೋ, ಬಂದೇ ಬಿಟ್ವಿ. ಪಪ್ಪ ಬಂದ್ರು, ಪಪ್ಪ ಬಂದ್ರು. ಪಪ್ಪ ಪಪ್ಪ, ನಿಮ್ಗೆ ಏನ್ ಸಿಕ್ತು? ಕಾರ್ ತಾನೇ? ಪಪ್ಪ ಪಪ್ಪ, ನಿಮ್ಗೇನ್ ಸಿಕ್ತು? ಬೈಕ್ ತಾನೇ? <laughs> ನೀವ್ ಹೇಳಿದ ಎರಡೂನು ಸಿಗ್ಲಿಲ್ಲ. ಹಂಗಂದ್ರೆ ಮನೆ ಸಿಕ್ತಾ ಅಮ್ಮ? ಹೌದು, ನಮ್ಗೆ ಮನೆ ಸಿಕ್ಕಿದೆ. ವಾವ್ ಪಪ್ಪ, ನಮಗೆ ನಿಜವಾಗ್ಲೂ ಮನೆ ಸಿಕ್ಬಿಡ್ತಾ?
ಹೌದನು, ನಿಜವಾಗ್ಲೂ ನಮಗೆ ಮನೆ ಸಿಕ್ಕಿದೆ.
ಯೇ!
ಎಷ್ಟು ಸಂತೋಷ ನೋಡು, ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಮಗಳು.
ಹೌದು ರೀ, ಅಲ್ಲಿ ನೋಡ್ರಿ ಅಚ್ಚು ಅವಳು ಡ್ಯಾನ್ಸ್ ಮಾಡೋದ್ ನೋಡ್ಬಿಟ್ಟು. ಅಕ್ಕ, ಏ ಅಕ್ಕ. ಏನೇ ತುಂಬಾ ಓವರ್ ಮಾಡ್ತಾ ಇದೀಯ ಕಣೆ. ಏಯ್, ನಮ್ಗೆ ಮನೆ ಸಿಕ್ಕಿದೆ ಗೊತ್ತಾ? ಎಷ್ಟು ಖುಷಿ ಆಗ್ತಾ ಇದೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಓವರ್ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದೀಯಾ? ಅದೆಲ್ಲ ಸಿಕ್ಕಿದ್ದು ನನ್ನಿಂದನೇ ಕಣೆ, ಗೊತ್ತಾ? ನಾನೇ ಡ್ಯಾನ್ಸ್ ಮಾಡ್ಬೇಕು, ನೀನ್ ಮಾಡ್ತಾ ಇದೀಯಾ? ಯಾರಿಂದ ಸಿಕ್ಕಿದ್ರೆ ಏನು, ನಮ್ಗೆ ಮನೆ ಸಿಕ್ಕಿದೆ ಅಷ್ಟೇ ನನಗೆ ಸಂತೋಷ ಗೊತ್ತಾ? ಪಪ್ಪ, ಮನೆ ಹೆಂಗಿದೆ? ಚೆನ್ನಾಗಿದೆ ಪಪ್ಪ?
ಹೌದ್ ಬಾವ, ಮನೆ ನೋಡಿದ್ರ ಚೆನ್ನಾಗಿದ್ಯಾ? ದೀಪು, ಮನೆ ಎಲ್ಲ ತುಂಬಾ ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿದೆ. ಆದ್ರೆ ಒಂದೇ ವಿಷಯ. ಏನ್ ಬಾವ? ಮನೆ ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ ದೀಪು. ಬೆಂಗಳೂರಲ್ಲಿ ಕೊಟ್ಟಿದ್ದಾರಾ? ಏನ್ ಬಾವ ಹೇಳ್ತಾ ಇದ್ದೀರಾ? ಬೆಂಗಳೂರಲ್ಲಿ ಹೋಗಿ ಯಾರು ಇರ್ತಾರೆ? ಅದೇ ನಮಗೂ ಈಗ ಟೆನ್ಷನ್ ಆಗಿದೆ, ಏನ್ ಮಾಡೋದಂತ. ನಿನ್ನೆನೆ ಮನೆ ಎಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಮನೆ ಎಲ್ಲ, ತುಂಬಾ ಫಿನಿಶಿಂಗ್ ಮಾಡಿ ಸೂಪರ್ ಆಗಿ ಕಟ್ಟಿದ್ದಾರೆ. 2 ಬೆಡ್ರೂಮ್, ಒಂದು ಹಾಲು, ಕಿಚನ್ ಎಲ್ಲ ಒಳಗೆ ಇದೆ, ಸೂಪರ್ ಆಗಿದೆ. ಹೊರಗಡೆನೂ ಸ್ವಲ್ಪ ಜಾಗ ಎಲ್ಲ ಇದೆ, ಚೆನ್ನಾಗಿದೆ. ರಿಜಿಸ್ಟ್ರೇಷನ್ ಆಗ್ಬಿಡ್ತು ದೀಪು.
ಪಪ್ಪ, ಬೆಂಗಳೂರಲ್ಲಿ ಮನೆ ಇಟ್ಕೊಂಡು ನಾವು ಈಗ ಅದ್ರಲ್ಲಿ ಇರೋದು? ನಾವೆಲ್ಲರೂ ಈಗ ಬೆಂಗಳೂರಿಗೆ ಹೋಗೋದಾ? ಹೌದಾ ಪಪ್ಪ, ನಾವೆಲ್ಲರೂ ಬೆಂಗಳೂರಿಗೆ ಹೋಗೋದಾ? ನಾವ್ ಇನ್ಮೇಲೆ ಬೆಂಗಳೂರಲ್ಲೇ ಇರೋದಾ?
ಅದು
ಒಳ್ಳೆ ದೊಡ್ಡ ಮೇಲೆ ದುಡ್ಡು ಸೇರ್ತಾನೇ ಇದೆ ಇವರಿಗೆ. ಏನು ಕಡಿಮೆನೇ ಇಲ್ಲ, ದುಡ್ಡೆಲ್ಲ ಚೆನ್ನಾಗಿದೆ ಅಂತ ಯಜಮಾನ್ರು ಹೇಳಿದ್ರು. ಈಗ ಮನೆ ಬೇರೆ ಸ್ವಂತ ಫ್ರೀಯಾಗಿ ಸಿಕ್ಕಿದೆ. ಎಷ್ಟು ಶ್ರೀಮಂತರೋ ಏನಪ್ಪ. ಇರೋರಿಗೆ ಎಲ್ಲ ಹೋಗಿ ಸೇರತ್ತೆ, ನಂತರ ಇಲ್ದೇ ಇರೋರಿಗೆ ಏನು ಸಿಗಲ್ಲ. ಇಷ್ಟು ಶ್ರೀಮಂತರು ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗ್ಬಿಟ್ರೆ ನಾನು ಹಿಂಗೆ ಇವ್ರ ಹತ್ರ ಬೇಕಾಗಿದ್ದೆಲ್ಲ ಮಾಡಿಸ್ಕೊಳ್ಳೋದು. ನನ್ನ ಗಂಡನ್ಗೆ ಒಂದೇ ಅಕ್ಕ ಇರೋದು, ನನ್ನ ಮಕ್ಕಳಿಗೆ ಬೇಕಾಗಿದ್ದೆಲ್ಲ ಮಾಡಿಸ್ಕೋಬೇಕು. ಏನ್ ಮಾಡೋದು ಇವ್ರ ಹತ್ರ? ಏನಾದ್ರೂ ಹೇಳಿ ಅವರನ್ನ ಈ ಊರ್ ಬಿಟ್ಟು ಹೋಗದೆ ಇರಂಗೆ ಮಾಡ್ಬೇಕು. ಅವ್ರು ಇಲ್ಲೇ ಇದ್ರೆ ತಾನೇ ನನ್ಗೂ ಒಳ್ಳೇದು. ಹೇಳಿ ಪಪ್ಪ, ನಾವೆಲ್ಲ ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗದಾ?
ಅಕ್ಕ, ಹೌದಕ್ಕ, ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗ್ತೀರಾ?
ದೀಪು, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಕಣಪ್ಪ. ಅಲ್ಲಿ ಆ ಥರ ಅಷ್ಟು ಒಳ್ಳೆ ಮನೆನ ಬಿಟ್ಬಿಟ್ಟು ಇಲ್ಲೇ ಹೇಗಿರೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಬಾವಾ, ನೀವೆಲ್ಲ ಬೆಂಗಳೂರಿಗೆ ಹೋಗ್ಬಿಟ್ರೆ ನಾವು ಮಾತ್ರ ಇಲ್ಲಿ ಒಬ್ಬಂಟಿಯಾಗಿರ್ತೀವಿ. ಅದಕ್ಕೆ ಬಾವಾ, ಸರಿ, ನಿಮ್ ನಿರ್ಧಾರ ಏನಿದೆಯೋ ಅದನ್ನೇ ಮಾಡಿ ಬಾವಾ. ನಾನಿನ್ನೂ ಹೇಳಕ್ ಇಷ್ಟಪಡಲ್ಲ. ಏನಂತ ಹೇಳಿದ್ರೆ ಈಗಿನ ಮನೆನೂ ನಿಮ್ಗೆ ಬಾಡಿಗೆ ಇಲ್ಲ, ಫ್ರೀಯಾಗೇ ಇದ್ದೀರಾ. ಅದಕ್ಕೆ ಬಾವಾ ಹೇಳ್ತಾ ಇದ್ದೀನಿ, ಬೆಂಗಳೂರಲ್ಲಿರುವಂತ ಮನೇನ ಬಾಡಿಗೆ ಕೊಟ್ರೆ ಆಗ್ತದಲ್ಲ ಬಾವಾ. ಬಾಡಿಗೆ ತಿಂಗಳು ತಿಂಗಳು ಅವ್ರ ಅಕೌಂಟಿಗೆ ಹಾಕಕ್ ಕೇಳ್ಬಿಟ್ರೆ ಆಯ್ತು ಬಾವಾ.
ಏನೋ ಈಗಿರೋ ಮನೆ ಫ್ರೀ ಆಗಿನಾ? ದುಡ್ಡೇ ಇಲ್ವಾ? ಏನ್ರಿ ಹೇಳ್ತಾ ಇದ್ದೀರಾ?
ಅಯ್ಯೋ, ಇವಳ ಹತ್ರ ಹೇಳಿದ್ವಲ್ಲ ಬಾಡಿಗೆ ಕೊಡ್ಬೇಕು ಅಂತ 20,000, ಏನೀಗ ಹೇಳುದು?
ರೀ, ನಿಮ್ಮ ಅಕ್ಕ ಇರೋಂತ ಮನೆ ತಿಂಗಳಿಗೆ 20,000 ಬಾಡಿಗೆ ಕೊಡ್ಬೇಕಂತ ಹೇಳಿದ್ರಿ, ಈಗ ಫ್ರೀ ಅಂತ ಹೇಳ್ತಾ ಇದ್ದೀರಾ? ಏನ್ರಿ ಹೇಳ್ತಾ ಇದ್ದೀರಾ? ದೀಪು.
ಅಕ್ಕ, ದೀಪು, ಏನ್ ದೀಪು, ತಿಂಗ್ಳಿಗೆ ಬಾಡಿಗೆ 20,000ನಾ ಬಾವಾ?
ರೀ, ಏನ್ರಿ ಆಯ್ತು? ನಿನ್ನೆ ರಾತ್ರಿ ನನ್ನ ಹತ್ರ ಬಾಡಿಗೆ 20,000 ರೂಪಾಯಿ ಕಟ್ಬೇಕು, ನಿಮ್ ಭಾವ ಕಟ್ತಾರಂತ ಹೇಳಿದ್ರಿ. ಈಗ ನೋಡಿದ್ರಿ ಅದಕ್ಕೆ ಬಾಡಿಗೆ ನೀವು ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಏನ್ರಿ ಮಾಡ್ತಾ ಇದ್ದೀರಾ ನೀವು?
ಅದು ಆಮೇಲೆ ಮಾತಾಡ್ಕೊಳ್ಳೋಣ ಬಿಡು.
ರೀ, ಏನ್ರಿ ಆಮೇಲೆ ಮಾತಾಡೋದು? ಹೇಳ್ರಿ ಈಗ್ಲೇ ಏನಂತನ್ಬಿಟ್ಟು. ನಿಮ್ಮ ಅಕ್ಕ ಭಾವ ಎಲ್ಲ ನಿಂತ್ಕೊಂಡಿದ್ದಾರೆ, ಅವ್ರಿಗೂ ನೀವು ಏನು ಹೇಳಿಲ್ವಾ? ಏನ್ರಿ ಆಯ್ತು ವಿಷಯ? ಯಾಕ್ರಿ ಈ ತರ ಮಾತಾಡ್ತಾ ಇದ್ದೀರಾ ಮನೆ ಒಳಗಡೆ? ಸುಳ್ಳು ಸುಳ್ಳು ಏನಾದ್ರು ಮಾಡ್ತಾ ಇದ್ದೀರೇನ್ರಿ?
ಛ ದರಿದ್ರ, ಇವಳ ಹತ್ರ ಯಾಕಾದ್ರೂ ನಾನು ಬಾಡಿಗೆ ವಿಷಯ ಮಾತಾಡಿದ್ನು, ಈಗ ಎಲ್ರ ಮುಂದೆ ಹೇಳ್ಬಿಟ್ಲು. ಏನ್ ಮಾಡೋದೀಗ ನಾನು? ಪಾಪ ಅಕ್ಕ ತುಂಬಾ ಕಷ್ಟದಲ್ಲಿದ್ದಾಳೆ. ಏನೋ ಒಂದು ಚೆನ್ನಾಗಿರೋಂಥ ಮನೆ ಸಿಕ್ತು, ನಾವೇ ಬಾಡಿಗೆ ಕಟ್ಕೊಂಡು ಹೋಗೋಣ, ಸುಳ್ಳು ಹೇಳೋಣ ಅಂತ ಅಂದ್ಬಿಟ್ಟು ಸುಳ್ಳು ಹೇಳ್ದೆ. ಈಗ ಏನಿದು ಈ ತರ ಎಲ್ರ ಮುಂದೆ ಹೇಳಿ ಈಗ ನಾನು ಏನ್ ಹೇಳೋದಂತಾನೆ ಗೊತ್ತಾಗ್ತಾ ಇಲ್ಲ.
ದೀಪು.
ಅಕ್ಕ.
ದೀಪು, ಅವಳು ಕೇಳ್ತಾರ ಸರಿ ತಾನೇ? ಅವಳ ಹತ್ರ ತಿಂಗಳಿಗೆ 20,000 ಬಾಡಿಗೆ ಭಾವ ಕಟ್ತಾರಂತ ಹೇಳಿದೀಯಾ, ನಮ್ಮ ಹತ್ರ ಬಾಡಿಗೆನೇ ಇಲ್ಲ ಫ್ರೀ ಅಂತ ಹೇಳಿದೀಯಾ. ಏನಾಯ್ತು ನಿನಗೆ? ಏನ್ ಮಾಡ್ತಾ ಇದೀಯ ನೀನು? ಯಾವ್ದು ನಿಜ, ಯಾವ್ದು ಸುಳ್ಳು?
ಅಯ್ಯೋ ಅಕ್ಕ, ಯಾರು ಸುಳ್ಳು ಏನೋ ಹೇಳ್ತಾ ಇಲ್ಲ. ಅವಳು ಹೇಳೋದು ನಿಜಾನೇ, ನೀವು ಹೇಳೋದು ನಿಜಾನೇ. ಅವನು ಫಸ್ಟ್ 20,000 ತಿಂಗಳಿಗೆ ಬಾಡಿಗೆ ಅಂತ ಹೇಳ್ದ. ನಾನು ಹೇಳ್ದೆ ತಿಂಗಳಿಗೆಲ್ಲ ಅಷ್ಟು ಕೊಡೋಕ್ಕಾಗಲ್ಲ, ಅಕ್ಕ ಎಲ್ಲ ತುಂಬಾ ಕಷ್ಟದಲ್ಲಿದ್ದಾರಂತ ಹೇಳ್ದೆ. ಅದಕ್ಕೆ ಆಮೇಲೆ ಏನ್ ಹೇಳ್ದ, ಇವಳ ಹತ್ರನೂ ಬಂದು ಹೇಳ್ದೆ 20,000 ರೂಪಾಯಿ ಬಾಡಿಗೆ ಅಂತ. ಆಮೇಲೆ ಅವ್ನು ಹೇಳ್ದ, ನಮ್ಮ ರಿಲೇಷನ್ ಎಲ್ಲ ಫಾರಿನಲ್ಲಿ ಇದ್ದಾನೆ, ಹಾಗಾಗಿ ಅವ್ರ ಮನೇನ ನೋಡ್ಕೊಂಡಿದ್ದಂಗೆ ಇದ್ರೆ ಸಾಕು ಮನೇಲಿ, ಅವ್ರು ಬಂದ್ಮೇಲೆ ಎದ್ದೊಳಿದ್ರೆ ಆಯ್ತು ಆ ಮನೆ ಬಿಟ್ಟು ಅಂತ ಹೇಳಿದ ಅಷ್ಟೇ ಅಕ್ಕ. ಫಸ್ಟಿಗೆ ಬಾಡಿಗೆ ಅಂತಾನೆ ಹೇಳಿದವನು, ಆಮೇಲೆ ಬೇಡ ಅಂತ ಹೇಳ್ಬಿಟ್ಟ ಬಾಡಿಗೆನ.
ಓ ಹೌದಾ?
ಹ್ಮ್, ಹೌದಕ್ಕ.
ಯಪ್ಪ, ಏನ್ ಅದೃಷ್ಟಪ್ಪ ಇವ್ರಿಗಂತೂ, ಫ್ರೀಯಾಗಿ ಮನೆ, 20,000 ರೂಪಾಯಿ ತಿಂಗಳಿಗೆ ಬಾಡಿಗೆನೇ ಇಲ್ಲ ಅಂತೆ. ಒಳ್ಳೆ ಅದೃಷ್ಟ ಕಣಪ್ಪ ಇವರಿಗೆ. ನಾನೊಂದ್ ನಿಮಿಷ ಹೆದರ್ಕೊಂಡ್ಬಿಟ್ಟೆ ದೀಪು, ಅವಳು ಹೇಳೋದ್ ಕೇಳ್ಬಿಟ್ಟು.
ಅಯ್ಯೋ, ನಾನು ಈ ಮಾತನ್ನ ಹೇಳ್ಬೇಕಾಗಿತ್ತಕ್ಕ ನಿಮ್ಮ ಹತ್ರ, ಹಾಗೆ ನಿಮಗೆ ಟೆನ್ಷನ್ ಆಗ್ತಾ ಇರ್ಲಿಲ್ಲ.
ಅದ್ಕೆ ಬೆಂಗಳೂರಿಗೆ ಹೋಗ್ತೀರಾ ಅದ್ಕೆ ಎಲ್ರು? ನೋಡ್ಬೇಕು ದುರ್ಗಾ, ಯೋಚನೆ ಮಾಡ್ತಾ ಇದೀವಿ ಏನಂತ. ಅಯ್ಯೋ ಅದಕ್ಕೆ ಬೆಂಗಳೂರಿಗೆಲ್ಲ ಹೋಗ್ಬೇಡ್ರಿ ಅದಕ್ಕೆ. ಅಲ್ಲಿ ಏನಾದ್ರೂ ವಸ್ತು ತಗೊಳ್ಬೇಕಂತ ಹೇಳಿದ್ರೆ ಭಾರಿ ದುಬಾರಿ ಅಂದ್ರೆ ದುಬಾರಿ. ತರಕಾರಿಯಿಂದ ಹಿಡ್ದು ಮನೆ ಸಾಮಾನಿಂದ ಹಿಡ್ದು ಎಲ್ಲನೂ ದುಬಾರಿ ಅದಕ್ಕೆ. ಮತ್ತೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸೇರ್ಸಿದ್ರೆ ಭಾರಿ ದುಡ್ಡು ಕಟ್ಬೇಕಾಗತ್ತೆ ನೀವು. ನೀವು ಇಲ್ಲೇ ಕಾಗೆ ಹಳ್ಳಿಯಲ್ಲೇ ಇರ್ರಿ ಆಯ್ತಾ. ಅಲ್ಲಿ ನಿಮಗೆ ಮನೆ ಕೊಟ್ಟಿದಾರಲ್ಲ, ಅದನ್ನ ಬೇಕಾದ್ರೆ ಸೇಲ್ ಮಾಡಿ ಅಲ್ಲಿರೋಂಥ ದುಡ್ಡನ್ನ ತಗೊಂಬಂದು ಇಲ್ಲಿ ಯಾವ್ದಾದ್ರು ಜಾಗನೋ ಮನೆನೋ ಜಮೀನೋ ಕೊಂಡ್ಕೊಂಡ್ರೆ ಆಯ್ತು.
ಸ್ವೀಟಿ, ದುರ್ಗಾ ಹೇಳೋದು ಒಳ್ಳೆ ಐಡಿಯಾನೇ, ಹಿಂಗೂ ಮಾಡ್ಬೋದಲ್ಲ. ಈ ಊರ್ ಬಿಟ್ಟು ಹೋಗೋದಕ್ಕೆ ನಂಗಂತೂ ಮನ್ಸೇ ಇಲ್ಲ.
ಹೌದ್ರಿ, ನನ್ಗೂ ಈ ಕಾಗೆಹಳ್ಳಿ ಬಿಟ್ಟು ಹೋಗೋಕೆ ಮನ್ಸೇ ಇಲ್ಲ. ಸರಿ, ಏನಂತ ನಿಧಾನವಾಗಿ ಆಲೋಚನೆ ಮಾಡಿ ನಿರ್ಧಾರ ತೆಗೆದ್ರೆ ಆಯ್ತು. ಏನ್ ಹೇಳ್ತೆ ದೀಪು?
ಅಕ್ಕ, ನೀವು ಇಲ್ಲೇ ಇರ್ಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಬಿಟ್ಟು ನೀವು ಸಿಕ್ಕಿದ್ದೀರಾ. ಈಗ ಬೆಂಗಳೂರಿಗೆ ಹೋಗ್ಬಿಟ್ರೆ ನೀವು ಅಲ್ಲಿ, ನಾನು ಇಲ್ಲಿ, ಅದು ಸರಿಯಾಗಲ್ಲ ಅಕ್ಕ. ನೀವು ಇಲ್ಲೇ ಇರಿ. ಏನ್ ನಿಮ್ಗೆ ಅಲ್ಲಿರೋಂಥ ಮನೆನ ಸೇಲ್ ಮಾಡ್ಬಿಟ್ಟು ದುರ್ಗಾ ಹೇಳ್ದಂಗೆ ಇಲ್ಲೇ ಯಾವ್ದಾದ್ರು ಒಂದು ಮನೆ ತಗೊಂಡು ಅದ್ರಲ್ಲಿ ಇದ್ರೆ ಆಯ್ತು ಬಿಡಕ್ಕ.
ಆಯ್ತು ದೀಪು. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.